ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲ್ಲಿ ಒಲವಿನ ಬಯಕೆ ತುಂಬುವೆ.
ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ಕಣ್ಣಲ್ಲಿ ಒಲವಿನ ಬಯಕೆ ತುಂಬುವೆ.
ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ. ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ದುಂಬಿಗಳಂತೆ, ಕಣ್ಣೆರಡು ಕಮಲಗಳಂತೆ, ದುಂಬಿಗಳು ಮುಂಗುರುಳಂತೆ, ನಾಸಿಕವು ಸಂಪಿಗೆಯಂತೆ, ನೀನಗಲು ಹೂ ಬಿರಿದಂತೆ, ನಾಸಿಕವು ಸಂಪಿಗೆಯಂತೆ, ನೀನಗಲು ಹೂ ಬಿರಿದಂತೆ, ನಡೆಯುತ್ತಿರೆ ನಾಟದಂತೆ. ನಡೆಯುತ್ತಿರೆ ನಾಟದಂತೆ, ರತಿಗೆ ಧರೆಗಿಳಿದಂತೆ, ಈ ಅಂದಕ್ಕೆ ಸೋತೆನು ಸೋತೆ ನಾನು. ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲ್ಲಿ ಒಲವಿನ ಬಯಕೆ ತುಂಬುವೆ.
ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ. ಗುಡುಗುಗಳು ತಾಳದಂತೆ, ಮಿಂಚುಗಳು ಮೇಳದಂತೆ, ಸುಡುವ ಮಳೆ ನೀರಿನ ಹೊನ್ನಿದ ಹನಿ ಹನಿಯಂತೆ, ಸುಡುವ ಮಳೆ ನೀರಿನ ಹೊನ್ನಿದ ಹನಿ ಹನಿಯಂತೆ, ಜೊತೆಯಾಗಿ ನೀಡಿದರೆ ಸಾಕು ಈ ಪ್ರೇಮಕ್ಕೆ ಸೋತೆನು ಸೋತೆ ನಾನು.
ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲ್ಲಿ ಒಲವಿನ ಬಯಕ ತುಂಬುವೆ, ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ. ಆ ಆ ಆ ಆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಂಡ ಹಾವಿನ ಗಂಡ, ಉರ್ವ ಕಿಚ್ಚಿನ ಗಂಡ, ಕುತ್ತಾಕಿ ಗಂಡ, ನಿತ್ತಾಕಿ ಗಂಡ, ಅಣ್ಣ ಮುಸಲರ ಗಂಡ, ಮೂರ್ ಲಾಖ ಮುಂಡಿ ಪಚಾರ್ ಕಿ ದೋಸ್ತ್ರ ದೀನ್ ಸದಾಶಿವ ಮಹಾರಾಜ್ ಕಿ. ಅಣ್ಣ ಅತ್ತಿಗೆ ನನಗೆ ಆಶೀರ್ವಾದ.
ಬಾ ಸೋದರ, ಯಾಕಪ್ಪ ಕುರಿ ದಡಿಯಿಂದ ಇಷ್ಟು ತಡವಾಗಿ ಬಂದಿದೆಯಲ್ಲ, ಯಾಕೆ ಏನಾಯ್ತು?
ಹೌದಣ್ಣ, ಕುರಿ ದಡ್ಡಿಯಿಂದ ಕುರಿ ಕೆಲಸವೆಲ್ಲ ಮುಗಿಸಿ ಆ ನನ್ನ ತಂದೆ ಶ್ರೀ ಸದಾಶಿವನ ಆಶೀರ್ವಾದಕ್ಕಾಗಿ ಓಡೋಡಿ ಬಂದೆ ಅಣ್ಣ, ಓಡೋಡಿ ಬಂದೆ.
ಬಾ ಮಗ, ಬೇಗ ಮುಖ ತೊಳೆದುಕೋ, ಉಪ್ಪಿಟ್ಟು ತಿಂದು ಚಹಾ ಕುಡಿಯುವಂತೆ.
ಅತ್ತಿಗೆ, ಈ ಬೀರನಿಗೆ ಚಹಾ ಅಷ್ಟೇ ಏಕಮ್ಮ. ನನ್ನ ಹೆತ್ತ ತಂದೆ ತಾಯಿ ಅಂತ ನೀವು ಈ ನಿಮ್ಮ ಕೈ ತುತ್ತಿನಿಂದ ಕೆಚ್ಚದೆ ಬೆಳೆಸಿಕೊಂಡ್ರು ಈ ಬೀರ ಈಗಾಗಲೇ ಬಂದು ತಮಗೆ ಹಾಲು ಹಾಗೂ ಶ್ರೀ ಸದಾಶಿವನ ಪ್ರಸಾದವನ್ನ ಉಂಡು ಬಂದಿದ್ದೇನೆ. ಅಣ್ಣ ಅತ್ತಿಗೆ, ನಾನಂದರೆ ನಿಮಗೆ ಇಷ್ಟವಿಲ್ಲವೇ?
ಯಾಕೋ ತಮ್ಮ ಇವತ್ತು ಈ ರೀತಿ ಮಾತನಾಡ್ತಿದೀಯಲ್ಲಪ್ಪ, ನೀನಂದ್ರೆ ನಮಗೆ ಪಂಚ ಪ್ರಾಣ.
ಅಣ್ಣ, ನಾನಂದರೆ ನಿಮಗೆ ಪಂಚಪ್ರಾಣ ಅಂತ ನನಗೂ ಗೊತ್ತಣ್ಣ. ಇದೇ ಮಾತು ಈ ನಿಮ್ಮ ಧರ್ಮದ ನುಡಿಯನ್ನ ಕೇಳಿಸಿಕೊಂಡೆ ನನ್ನ, ಕೇಳಿಸಿಕೊಂಡೆ.
ತಮ್ಮ ಅದು
ಯಾಕಣ್ಣ ನಿನ್ನ ನಾಲ್ಗೆ ತೊದಲುತ್ತಿದೆಯಲ್ಲ? ಹೀಗಲ್ಲಾದರೆ ಅಂದೆಲ್ಲ ಅಣ್ಣ, ನಾನಂದ್ರೆ ನಿನಗೆ ಪಂಚಪ್ರಾಣ ಅಂತ. ಹಾ, ತೆಗೆದುಕೊಂಡ 10 ಮರಿ ಮಾರ್ದ 1 ಲಕ್ಷ ರೂಪಾಯಿ.
ತಮ್ಮ ಸೋದರ, ಇಂಥ ಎಂತ ಸಾಧನೆಯಪ್ಪ ನಿನ್ನದು. ಈ ನಿನ್ನ ಕುರಿಮರಿನಿಂದಲೇ ನಾನೆಷ್ಟು ವರ್ಣಿಸಿದರೂ ಸಾಲದಪ್ಪ, ಸಾಲದು. ಈ ನಿನ್ನ ಕುರಿಮಿನಿಂದಲೇ ನನ್ನ ಮನೆತನ ನಡೆಯುವುದು. ಈ ವರ್ಷ 2 ವರ್ಷಗಳಿಂದ ಮಳೆ ಇಲ್ಲ, ಬೆಳೆ ಇಲ್ಲ. ಈ ರೈತ ನಾನೆಷ್ಟು ಹೊಲದಲ್ಲಿ ಬೆಳೆದರು ಬೆಳೆ ಇಲ್ಲಪ್ಪ, ಬೆಳೆ ಇಲ್ಲ. ಈ ನೇಗಿಲ ಹೇಗಿ ನಾನು ತಿಂದು ತೇಗುವ ಭೋಗಿ ಆಗಿದ್ದೀನಪ್ಪ. ಈ ವರ್ಷ ಹೇಗೆ ಮಳೆ ಇಲ್ಲಪ್ಪ, ಬೆಳೆ ಇಲ್ಲ.
ಅಣ್ಣ ಅಣ್ಣ ಅಣ್ಣ, ನಾನಿರುವಾಗ ನಿನ್ನ ಕಣ್ಣಲ್ಲಿ ನೀರೇಕಣ್ಣ, ನೀರೇಕೆ? ನೇಗಿಲ ಯೋಗಿ ನೀನು ಈ ನೇಗಿಲ ಯೋಗಿ ಹುತ್ತಿ ಬಿತ್ತಿ ಬೆಳೆನೆ ಬೆಳೆದಿದ್ದರೆ ಈ ಜಗತ್ತಿಗೆ ಉಳಿಗಾಲವಿಲ್ಲಣ್ಣ, ಉಳಿಗಾಲವೇ ಇಲ್ಲ. ಅದು ನಿತ್ಯ ನಿನ್ನ ಕಾಯಕವಣ್ಣ, ಕಾಯಕ.
ತಮ್ಮ ಸೋದರ, ಎಂತ ವಿಚಾರ ಶಕ್ತಿ ಅಡಗಿದೆಯಪ್ಪ ನಿನಗೆ. ನಿನಗೆ ಕಾಯಕದ ಅರ್ಥವನ್ನು ಗೊತ್ತಿದೆಯಪ್ಪ.
ಅಣ್ಣ, ನಿನ್ನ ತಮ್ಮನಾಗಿ ಜನಸಿ ಬಂದವನಿಗೆ ಇಷ್ಟು ಗೊತ್ತಿಲ್ಲ ಅಂದ್ರೆ ಹೇಗಣ್ಣ? ಕೇಳಣ್ಣ ಆ ಯೋಗಿ ಅರ್ಥವನ್ನು. ಹಂಗೈನ ಅರ್ಧ ಅನಾಥರಿಗೆ ತಂದೆಯಾಗಿ, ಮೂಕರಿಗೆ ಮೇಘನಾದವಾಗಿ, ಕಲೆ ಸಂಗೀತ ಗಾಯನವನ್ನ ಮಾಡಿ ಕರುಷಿದ ಆಗದುಗಿನ ಪುಟ್ಟ ರಾಜರು ಗಾನಯೋಗಿ ಅಣ್ಣ, ಗಾನಯೋಗಿ. ಲಕ್ಷಾನು ಲಕ್ಷ ಮಕ್ಕಳಿಗೆ ವಿದ್ಯಾದಾನವನ್ನೇ ಮಾಡಿ ಅನೇಕ ಶಿಕ್ಷಣವನ್ನ ಸಂಸ್ಥೆ ಕಟ್ಟಿ ತ್ರಿವಿಧ ದಾಸೋಹಿ ಆದರಲ್ಲ ಆ ನನ್ನ ತಂದೆ ಸಿದ್ಧಾನಂದರು. ಅವರಣ್ಣ ಸಂಚಾರಿಯೋಗಿ. ಸಂಚಾರಿಯೋಗಿ ಹುಟ್ಟಿದ ದಿನದಿಂದಲೇ ಕಾಂಚನವನ್ನು ಕಾಲಿಂದಲೇ ಸರಿಸಿ ಆಸೆಯನ್ನೇ ತ್ಯಜಿಸಿ ಈ ಮಾಂಸಾಹಾರಿ ಶರೀರವನ್ನು ಮಂತ್ರಮಯ ಶರೀರವನ್ನೇ ಮಾಡಿ ಆ ನನ್ನ ಗುರು ಸಿದ್ಧಾನಂದರು ಸಂಚಾರಿ ಯೋಗಿ ಅಣ್ಣ, ಸಂಚಾರಿ ಯೋಗಿ. ಸಂಚಾರಿ ಯೋಗಿ ಹುಟ್ಟಿದ ದಿನದಿಂದಲೇ ಕಾಂಚನವನ್ನು ಕಾಲಿಂದಲೇ ಸರಿಸಿ ಆಸೆಯನ್ನೇ ತ್ಯಜಿಸಿ ಈ ಮಾಂಸಾಹಾರಿ ಶರೀರವನ್ನೇ ಮಂತ್ರಮಯ ಶರೀರವನ್ನೇ ಮಾಡಿ ಅವರು ಸಾಯುವ ಮುನ್ನ ತಾವು ಬರೆದಿಟ್ಟ ಆ ಲೇಖನೆಯಲ್ಲಿ ಈ ಜೀವ ಇಲ್ಲದ ಮೇಲೆ ಇದರಲ್ಲೇನಿದೆ? ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ಸಾಧ್ಯವೂ ಇಲ್ಲ, ಅಸಾಧ್ಯವೂ ಇಲ್ಲ. ನಾನು ಇಲ್ಲ, ನೀನು ಇಲ್ಲ ಎಂದು ತಾನೇ ಇಲ್ಲ ಎಂದು ಬರೆದಿಟ್ಟು ನಿಧನರಾದರಲ್ಲ ಆ ನನ್ನ ತಂದೆ ವಿಜಯಪುರ ಸಿದ್ದೇಶ್ವರ ಶ್ರೀಗಳು. ಅವರನ್ನ ನಿಜ್ಞಾದ ಜ್ಞಾನಯೋಗಿ ಅಂದ್ರೆ.
ತಮ್ಮ, ಎಂತ ನಿನ್ನ ಮಾತುಗಳು ಅಪ್ಪ, ಎಂತ ನಿನ್ನ ಮಾತುಗಳು.
ಇನ್ನು ಕೇಳೋಣ, ಇನ್ನು ಕೇಳು. ಈ ಸೃಷ್ಟಿಕರ್ತ ನಿರ್ಮಿಸಿದ ಈ ಜಗತ್ತಿನಲ್ಲಿ ಚಳಿ ಮಳಿ ಬಿಸಿಲನ್ನದೆ ಉತ್ತಿ ಬಿತ್ತಿ ಬೆಳೆದು ಇಡೀ ದೇಶಕ್ಕೆ ಅನ್ನ ಹಾಕುವ ನಿಜವಾದ ನೇಗಿಲ ಅಂದ್ರೆ ನೀನಣ್ಣ, ನೀನ್.
ತಮ್ಮ ತಮ್ಮ ತಮ್ಮ, ನಿನ್ನ ಒಂದೊಂದು ಮಾತುಗಳು ಕೇಳಿದರೆ ಈ ಇಡೀ ಜಗತ್ತನ್ನೇ ಮರ್ತಂತವಾಯ್ತಪ್ಪ, ನನಗೆ ಈ ಮರ್ತಂತವಾಯ್ತು.
ಅಣ್ಣ ಅತ್ತಿಗೆ, ಇದೇನು ಸಂತೋಷ ಸಂಭ್ರಮ?
ಬಾರಪ್ಪ ಶಿವಶಂಕರ, ಅಭ್ಯಾಸವು ಹೇಗೆ ಚೆನ್ನಾಗಿ ನಡೆದಿದೆ ತಾನೇ?
ಅತ್ತಿಗೆ, ಡಿಗ್ರಿ ಪಾಸ್ ಚೆನ್ನಾಗಿ ಆಗಿದೆ, ಆದ್ರೆ ಹಣಕ್ಕಾಗಿ ಅಣ್ಣನ ಕಡೆ ಬಂದೆ.
ಅಣ್ಣ, ನಮ್ಮ ತಮ್ಮ ಇದೇ ಜಮಖಂಡಿಯಲ್ಲಿ ಮುಂದೆ ಇನ್ಸ್ಪೆಕ್ಟರ್ ಆಗಿ ಬರುತ್ತಾನಂದ್ರೆ ನಮಗೂ ಹೆಮ್ಮೆನೇ ಅಲ್ವಾ ಅಣ್ಣ? ಅಣ್ಣ, ನನ್ನ ತಮ್ಮನ ಓದಿಗಾಗಿ ಎಷ್ಟು ಹಣ ಬೇಕು ಕೊಟ್ಟು ಬಿಡಣ್ಣ, ಕೊಟ್ಟು ಬಿಡು.
ತಮ್ಮ ಶಶಿಧರ, ಎಷ್ಟೊಂದು ಹಣ ಬೇಕಾಗಿದೆಯಪ್ಪ ನಿನಗೆ?
ಅಣ್ಣ, 50,000 ಕೊಟ್ಟು ಬಿಡಿ ಸಾಕು.
ಸರ, ಹಾ ತಮ್ಮ ತಮ್ಮ ತೆಗೆದುಕೊಳ್ಳಪ್ಪ, ತೆಗೆದುಕೋ ಹಣವನ್ನೇ. ಈ ಹಣವೆಂದರೆ ಸ್ವಲ್ಪ ಹಿಡಿತದಲ್ಲಿ ಹಿಡ್ಕೊಳ್ಳಪ್ಪ. ಈ ನನ್ನ ತಮ್ಮಂದ ನಾನು ಈ ತಮ್ಮ ಕಷ್ಟದಿಂದ ಈ ಬದುಕಿ ನಿನಗೆ ಓದಿಸುತ್ತಿದ್ದೀವಿ. ಇದರಲ್ಲಿ ಸ್ವಲ್ಪ ಅರ್ಥ ಮಾಡಿಕೊಳ್ಳಪ್ಪ, ಅರ್ಥ ಮಾಡಿಕೊಳ್ಳು.
ಸ್ವಾಮಿ, ನಮ್ಮ ಸಂಸಾರ ಈಗ ಎಂತ ಆನಂದ ಸಾಗರವಾಗಿದೆ ನೋಡಿ.
ಮಂಗಳ ಮಂಗಳ, ಈ ನನ್ನ ತಮ್ಮಂದರಂದ್ರೆ ನನಗೆ ಸರ್ವ ಆಸ್ತಿಗಳೇ ಇದ್ದಂತೆ. ಇದೇ ಸಂತೋಷದಲ್ಲಿ ಒಂದು ಸಂತೋಷ ಗೀತೆ ಹಾಡು ಮಂಗಳ.
ಅಲ್ಲುಂಟು ಇಲ್ಲುಂಟು ಎಂದು ಕಾಣದ ದೇವರನು ಹುಡುಕುವುದು ಏಕೆ? ನೀರಲ್ಲಿ ಹರಿಯುವ ಜುಳು ಜುಳು ನೀರುತ್ತ ಕಲ್ಪನೆ ಏಕೆ? ಮನೆ ಮಂತ್ರಾಲಯ ಮನಸೇ ದೇವಾಲಯ, ಮನೆ ಮಂತ್ರಾಲಯ ಮನಸೇ ದೇವಾಲಯ, ದೇವರೆಂದು ಪ್ರೇಮ ಸ್ವರೂಪ ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ.
ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ, ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ, ದೇವರಿಂದು ಪ್ರೇಮ ಸ್ವರೂಪ ಪ್ರೀತಿ ಮಾತೆ ನಂದ ದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ.
ಮನೆ ಮಂತ್ರಾಲಯ ಮನಸೇ ದೇವಾಲಯ, ಮನೆ ಮಂತ್ರಾಲಯ ಮನಸೇ ದೇವಾಲಯ.
ನಮ್ಮ ಬಾಳೆಂಬ ಆಕಾಶದಲ್ಲಿ ಮಕ್ಕಳೇ,
ಪ್ರೇಮ.
ತಂದೆಯ ಪ್ರೇಮ.
ತಾಯಿ ತಂದೆಯರ ಸ್ನೇಹ ಪ್ರೇಮವು ನಿಮ್ಮ ಕಣ್ಣಲ್ಲಿ ಎಂದು ಕಂಡೆ. ಮನೆ ಮಂತ್ರಾಲಯ, ಮನಸೇ ದೇವಾಲಯ. ಮನೆ ಮಂತ್ರಾಲಯ, ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ. ಲಾ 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 ಲಾ.
ಮೈದ್ನಾ, ಏನ್ರಿ ಇದು? ನಿಮಗ ಮಾಡಕ್ಕಾಗಲ್ತು ಡ್ಯಾನ್ಸ್, ಅಲ್ಲಿ ನೋಡಲ್ಲಿ ನಮ್ಮ ಯಜಮಾನನ್ನ. ಆಹಾಹಾಹಾಹಾ. ಹುಲಿ ಹುಲಿ ಹಂಗ ಜಮಖಂಡಿ ಹುಲಿ. ನನ್ನ ಮೈದನ ನೋಡಕ್ ಹೆಂಗ್ ಕಾಣಕತ್ತಾನ ಗೊತ್ತೈತೇನ್ರಿ?
ನೀನು ಹಾಗೆ ಮಂಗಳ, ನೀನು ಹುಲಿನೇ.
ಆ ರೀ, ನನ್ನ ಮೈದನ ನೋಡಕ್ ಹೆಂಗ್ ಕಾಣಕತ್ತಾನ ಗೊತ್ತೇನ್ರಿ? ಆ? ಹಂಗ ಹಂಗ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಕಂಡಂಗ ಕಾಣಂಗಿಲ್ಲ. ನಡ್ರಿ, ಪ್ರಸಾದಕ್ಕ ಎಲ್ರೂ ಒಳಗ ಹೋಗೋಣ.
ನೀನಂದ್ರೆ ಇಷ್ಟ ನಂಗೆ.